ಅಂಬುಜೆ, ಅಂಬುಜೆ, ಎಷ್ಟೊತ್ತಿಂದ ಕೂಗ್ತಾ ಇದೀನಿ ನೋಡು, ಬರ್ತಾಳೇನ? ಮಾಡಿದ್ದುನ್ನೋ ಮಾರಾಯ, ಮಾಡಿದ್ದುನ್ನೋ ಮಾರಾಯ. ಅಯ್ಯೋ ಭಗವಂತ, ನೀನು ಎಲ್ಲಂತ ಮಾಡಿದ್ದುನ್ನೋ ಮಾರಾಯ. ಯಾಕೆ ದುರಂಕನ ನನಕ ಮಾಡಿದ್ದುನ್ನೋ ಮಾರಾಯ ಅಂತ? ನಿನಗೆ ಯಾಕೆ ಇವಾಗ ಏನಕ್ಕೆ ಬಂದಿರೋದು ನೀನು? ಲೇ, ನಿಮ್ಮ ಅಪ್ಪನ ಮನೆಗೆ ನಾನೇನು ಬಂದಿಲ್ಲ, ನಮ್ಮ ತಾತನ ಮನೆಗೆ ನಾನು ಬಂದಿರೋದು. ಲೇ, ನಿಮಗೆಲ್ಲರಿಗೂ ಒಂದು ಗತಿ ಕಾಣಿಸ್ತೀನಿ. ಆ ಹರ್ಷನ ನಾನು ಮದುವೆ ಮಾಡ್ಕೊಂಡು ನೀವೆಲ್ಲನೂ ನಾನು ನೋಡಿ ಹೊಟ್ಟೆ ಉರಿ ಪಡಬೇಕು, ಹಂಗೆ ಮಾಡ್ತೀನಿ. ಓಹೋ, ಹರ್ಷವರ್ಧನ್ ಅವ್ರನ್ನ ತಾವು ಮದುವೆ ಆಗ್ತಾ ಇದ್ದೀರಾ? ಹೂನೇ? ಓ ಭ್ರಮೆ, ಭ್ರಮೆ ಅಲ್ಲೇ ನಿಜಾನೇ, ಭ್ರಮೆ ಅಲ್ಲೇ ನಿಜಾನೇ, ನಿಜಾನೇ ಹೇಳ್ತಾ ಇದ್ದೀನಿ ನಾನು. ಅಯ್ಯೋ, ಅವ್ನು ಒಪ್ಪಿದ್ರೆ ಮಾರಾಯಂಗ ಮಾಡ್ಕೊಳ್ಳೆ ತಾಯಿ, ನಾವೇನು ಬೇಡ ಅಂತ ಹೇಳಿದ್ರ? ಅವ್ನು ಒಪ್ಪಿದ್ರೆ ಮಾಡ್ಕೋ, ಯಾರು ಬೇಡ ಅಂತ ಹೇಳಿದ್ರು? ಲೇ ನೋಡು, ನೀನ್ ಇಲ್ಲಿ ಆ ಕಡ್ಡಿ ಅಲ್ಲಾಡ್ಸಕ್ ಬರಬೇಡ ಆಯ್ತಾ? ನೀನ್ ಎಂಥವಳಂತ ನಂಗೆ ಚೆನ್ನಾಗಿ ಗೊತ್ತು. ನೀನು ಆ ರಾಮು ಎಲ್ಲನೂ ನೀವೆಲ್ಲ ಮಾಟ ಮಂತ್ರ ಮಾಡೋರು, ಬಾಯಿ ಮುಚ್ಕೊಂಡು ಹೋಗ್ಬೇಕು. ಹ್ಞೂನಮ್ಮ, ಮಾಟ ಮಂತ್ರ ಮಾಡಿ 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 ಪ್ರಪಂಚದಾಗಿರೋರ್ನೆಲ್ಲಾರನ್ನೂ ಸಾಯಿಸ್ಬಿಟ್ಟಿದ್ದೀವಿ ನಾವು. ಬಾಯಿ ಮುಚ್ಕೊಂಡು ಹೋಗಲೇ ಹೋಗೆ, ಜಾಸ್ತಿ ಮಾತಾಡ್ಬೇಡ ನೀನು. ಬಂದಿರೋ ಕೆಲಸ ನೋಡ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡಿ ನೀನು. ನಾನು ಆ ಹರ್ಷನೇ ಮದುವೆ ಆಗೋದು, ಇವಳನ್ನ ಚೈತನ್ಯನ ಒಪ್ಸಿದ್ದೀನಿ ನಾನು. ಅವಳು ಹ್ಞೂ ಸರಿ ಮಾಡ್ಕೊ ಅಂತ ಹೇಳವಳೆ. ಅಯ್ಯೋ, ನಾನು ಹೇಳ್ತಾ ಇದ್ದೀನಲ್ಲ ಮಾಡ್ಕೊ ಅಂತ. ಅವ್ನು ಒಪ್ಪಿದ್ರೆ ಮಾರಾಯಣವಾಗಿ ಮಾಡ್ಕೊ, ಏನು ಬಲವಂತವಾಗಿ ಮದುವೆ ಮಾಡ್ಕೊಳಕತ್ತೈತಾ? ನಮ್ಮ ತಾತನ ಹೇಳ್ತಾನೆ, ನನಗೆ ಮದುವೆ ಮಾಡಿಸ್ತಾನೆ. ನಿಮ್ಮ ತಾತನ ಹೇಳ್ಬಿಟ್ರೆ ಆ ಹುಡುಗನ ಒಪ್ಪಬೇಕಲ್ಲ, ಆ ಹುಡುಗನ ಒಪ್ಪಬೇಕಲ್ಲ. ಅವನು ನನ್ನ ನೋಡಕ್ ಬಂದಿದ್ದು ನಮ್ಮನೆಗೆ, ನನ್ನನ್ನೇ ಒಪ್ಪದಿರ ಚೈತನ್ಯನ ಒಪ್ಕೊಂಡು ಹೋಗೋ ನಾನು. ನಿನ್ನನ್ನು ಒಪ್ಪಬಿಡ್ತಾನಾ? ನೋಡು, ಅದೆಲ್ಲ ಕತೆ ಬೇಡ. ನಮ್ಮ ತಾತನ ಹೇಳಿದ್ಮೇಲೆ ಮುಗೀತು. ಅವ್ನಿಗೆ ಎಷ್ಟು ವರದಕ್ಷಿಣೆ ಬೇಕು? ನಮ್ಮ ಅಮ್ಮನೂ ಕೊಡ್ತಾಳೆ, ನಮ್ಮ ತಾತನೂ ಕೊಡ್ತಾನೆ. ಎಷ್ಟು ಕೋಟಿ ವರದಕ್ಷಿಣೆ ಬೇಕು ಕೊಟ್ಟು ನಮ್ಮ ತಾತನೂ ಆಚಾರ್ಯ ಕೊಟ್ಟು ನನ್ನನ್ನು ಮದುವೆ ಮಾಡ್ತಾನೆ. ನೀವೆಲ್ಲ ನೋಡ್ತಾ ಇರ್ರಿ. ಅಯ್ಯೋ, ನೋಡ್ತಾನೇ ಇರ್ತೀರಿ ಆಯ್ತಾ? ಕಣ್ಣು ನೋಡು, ಎರಡು ಕೊಟ್ಟಿರೋದು ಒಂದಲ್ಲ, ಎರಡು ಕಣ್ಣೊಳಗೂ ಇಷ್ಟು ದಪ್ಪ ಕಣ್ಣು ಮಾಡ್ಕೊಂಡು ನೋಡ್ತಾನೆ ಇರ್ತೀರಿ. ಎಷ್ಟು ದಪ್ಪ ಕಣ್ಣು ಗೊತ್ತಾ? ನೋಡ್ತೀನಿ ಇರು. ನೋಡು, ಇಷ್ಟು ದಪ್ಪ ಕಣ್ಣು ಮಾಡ್ಕೊಂಡು ನೋಡ್ತಾನೆ ಇರ್ತೀರಿ. ನಿನಗಿರೋ ದುರಹಂಕಾರ ಊರೆಲ್ಲರಿಗೂ ಆತೈತೆ. ಅಯ್ಯೋ ಮಾರಾಯ್ತಿ, ನೀನೇ ತಾನೇ ನೋಡು ಅಂತ ಹೇಳಿದ್ದು, ಅದಕ್ಕೆ ಇಷ್ಟು ದಪ್ಪ ಕಣ್ಣು ಮಾಡ್ಕೊಂಡು ನೋಡ್ತಾ ಇರ್ತೀನಿ ನೀನೇನೇನ್ ಮಾಡ್ತೀಯ ಅಂತ. ಲೈ, ನಿನ್ನ ನಾಟಕ ಎಲ್ಲ ನನ್ನ ಹತ್ರ ಆಡ್ಬೇಡ, ನಿಲ್ಸೆ ನಿನ್ನ ನಾಟಕನ. ನಿಲ್ಸ್ಬಿಟ್ಟೆ. ನೀನು ಬಂದ ಕೆಲಸ ನೋಡ್ಕೊಂಡು ಹೋಗು, ನಮ್ಮ ಫ್ಯಾಮಿಲಿ ವಿಷಯಕ್ಕೆ ನೀನು ತಲೆ ಹಾಕ್ಬೇಡ. ಲೇ, ನಿನಗೆ ಎಷ್ಟು ಅಧಿಕಾರ ಆಯ್ತೋ ಈ ಮನೆಗೆ ನನಗೂ ಅಷ್ಟೇ ಅಧಿಕಾರ ಐತೆ. ನೀನು ಹೆಂಗೆ ಮೊಮ್ಮಗಳು, ನಾನು ಹಂಗೆ ಶಿವಪ್ಪನ್ಕ ಮೊಮ್ಮಗಳು ಆಯ್ತಾ? ಬಾಯ್ ಮುಚ್ಕೊಂಡಿರ್ಬೇಕು. ಗೀತಾ ಆಂಟಿ, ಗೀತಾ ಆಂಟಿ. ಏನ್ ಕಾರುಣ್ಯ? ಗೀತಾ ಆಂಟಿ, ನಿಮ್ಮ ಪಾಪನ್ನ ಸ್ವಲ್ಪ ಹೊತ್ತು ನಮ್ಮ ಮನೆಗೆ ಎತ್ಕೊಂಡು ಹೋಗ್ತೀನಿ. ಅದೇನಮ್ಮ, ಅದೇನ್ ಕಾರುಣ್ಯ? ಆ ಸುಮ್ಮನೆ ಆಂಟಿ, ಸ್ವಲ್ಪ ಹೊತ್ತು ನಮ್ಮ ಮನೆಗೆ ಎತ್ಕೊಂಡು ಹೋಗ್ತೀನಿ ಆಂಟಿ ಇವನನ್ನ. ಸರಿ, ಎತ್ಕೊಂಡು ಹೋಗು. ಆಮೇಲೆ ಅಜ್ಜಿ ಏನಾದ್ರು ಗಾಬರಿ ಆಗ್ಬಿಟ್ಟಾರೋ, ನಾನು ಹೇಳ್ಬಿಟ್ಟು ಎತ್ಕೊಂಡು ಹೋಗ್ತಾ ಇದ್ದೀನಿ. ಎತ್ಕೊಂಡು ಹೋಗಮ್ಮ. ಇದಕ್ಕೆ ಸ್ನೇಹ ಹಿಂಗ್ ನಿಂತ್ಕೊಂಡಿದ್ಯಾ? ಅಮ್ಮ ತಾಯಿ, ನಿನ್ನ ಯಾರು ಮಾತಾಡ್ಸಿಲ್ಲ, ಹೋಗು. ಎತ್ಕೊಂಡು ಹೋಗ್ತಾ ಇದ್ದೀನಿ ಗೀತಾ ಆಂಟಿ. ಸರಿ, ಎತ್ಕೊಂಡು ಹೋಗಮ್ಮ. ಅವ್ರೇನೇ ಕೇಳಿದ್ರು ನಿನ್ನನ್ನ, ಯಾಕೆ ಹಂಗೆ ನಿಂತ್ಕೊಂಡಿದ್ಯಾ, ಏನೇ ಆಯ್ತು, ನಿಂಗೇನು ಬರ್ಬಾರ್ದು ರೋಗ ಬಂತೇನೆ ಅಂತ ಕೇಳಿದ್ರಾ? ಹಾ ಲೈ, ಮಗು ಎತ್ಕೊಂಡು ಹೋಗಕ್ ಬಂದ, ಎತ್ಕೊಂಡೋಗು. ಗೀತಾ ಆಂಟಿ, ಬೆಳಗ್ಗೆ ಎತ್ಕೊಂಡ್ ಬಿಡ್ತೀನಿ ಅವನನ್ನ. ಸರಿನಮ್ಮ, ನಮ್ಮ ಅಮ್ಮನ್ ಕೇಳ್ತೀನಿ, ಕರ್ಕೊಂಡು ಹೋಗಮ್ಮ. ನಿಮ್ಮನೆಗೂ ಯಾರು ಮಕ್ಳಿಲ್ಲಲ್ಲ, ಅದಕ್ಕೆ ನಿಂಗೆ ಇಷ್ಟನೇ. ಎತ್ಕೊಂಡು ಹೋಗು, ಬೆಳಗ್ಗೆನೆ ಕರ್ಕೊಂಡ್ ಹೋಗು. ಅವ್ರು ಬೆಳಗ್ಗೆ ಊರಿಗೆ ಹೋಗೋದು. ಹ್ಞೂ ಸರಿ ಆಂಟಿ, ಆಯ್ತು. ಅದೇನೆ ಪದೇ ಪದೇ ಎತ್ಕೊಂಡು ಹೋಗ್ತೀನಿ ಎತ್ಕೊಂಡು ಹೋಗ್ತೀನಿ ಅಂತ ಹಂಗೆ ಹೇಳ್ತಾ ಇದೀಯಾ? ಆ ಹೇಳ್ದಿರ ಎತ್ಕೊಂಡೋದ್ರೆ ಆಮೇಲೆ ಮಗು ಎಲ್ಲೋಯ್ತು ಅಂತ ಭಯ ಪಡ್ತಾರೆ ಅಂತ ಹೇಳ್ಬಿಟ್ಟು ಎತ್ಕೊಂಡು ಹೋಗ್ತಾ ಇದ್ದೀನಿ. ಇವಳು ನನ್ನ ಶತ್ರು ಇವಳು. ಥೂ, ಇದ್ಯಾಕೆ ಹಿಂಗೆ ಎತ್ ಕುತ್ಕೊಂಡಿದ್ಯಾ? ಏನೇನಿದ್ರು ಅವಡಿ, ನೀನು ಕಾಲಿಕ್ಕಿ ಜಾಗದಾಗ ಹುಲ್ಲು ಸಹ ಬೆಳೆಯಲ್ಲ ಅಂತ ದರಿದ್ರದೊಳು ನೀನು. ಏನೇ ಮನೆಯವರೆಲ್ಲರ ಮೇಲೆ ಜಗಳ ಮಾಡ್ತಾ ಇದೀಯಾ? ಏನೇ ನಿನ್ ಸಮಾಚಾರ? ಬಿಡೆ ನನ್ನ, ಯಾಕೆ ಇಟ್ಕೊಂಡಿದ್ಯಾ? ಬಿಡೆ ನನ್ ಕೂದ್ಲು, ಬಿಡೆ ನನ್ನನ್ನ, ಬಿಡೆ ನನ್ನನ್ನ. ಬಿಡೋದಾ? ಹಾಳಾದೊಳೆ ಹಾಳಾದೊಳೆ, ಏನಕ್ಕೆ ಬಂದಿದ್ದು, ಏನಕ್ಕೆ ಬಂದಿದ್ದು, ಏನಕ್ಕೆ ಬಂದಿದ್ದು? ಹಾಂ, ಎಲ್ಲರೂ ನಮ್ದು ಹಾಳು ಮಾಡಕ್ ಬಂದಿದ್ಯಾ? ಎಷ್ಟೋ ಸಂತೋಷವಾಗಿದ್ರಲ್ಲೇ ಕಾಕಿ ನುಗ್ದಂಗೆ ನುಗ್ದಲ್ಲೇ ಹೊಸ ಮನೆ ಒಳಕ್ಕೆ. ಹಾಂ, ಏನಕ್ಕೆ ಬಂದಿರೋದು ನೀನು? ಹೊಡಿತೀರ ಎಲ್ಲರೂ? ಹೊಡೀರಿ ಹೊಡೀರಿ, ಹೊಡೆದು ಹೊಡೆದು ನನ್ನನ್ನು ಸಾಯಿಸ್ಬಿಟ್ರಿ. ನಾನು ಬದುಕಿದ್ರೆ ತಾನೇ ನಿಮ್ಮೆಲ್ಲರಿಗೂ. ಲೇ ಹಾಳಾದೊಳೆ, ಅವ್ನು ಯಾವನ್ನ ಮದುವೆ ಆಗ್ಬೇಕು ಅಂತ ಬಂದಿದ್ದೀನಂದಲ್ಲ, ಮದುವೆ ಮಾಡ್ಕೊಂಡು ಹಾಳು ಬಿದ್ದು ಹೋಗ್ಕಳೆ. ನಮ್ಮ ನೆಮ್ಮದಿ ಯಾಕೆ ಹಾಳು ಮಾಡ್ತಾ ಇದೀಯಾ ನೀನು? ಎಲ್ಲಾರ ಮೇಲೂ ಜಗಳ ಮಾಡಿ ಮಾಡಿ. ಹಾಂ, ನಿಂಗೇನು ಮಾನ ಮರ್ಯಾದೆ ಏನೂ ಇಲ್ಲ, ಏನಕ್ಕೆ ಬಂದಿರೋದು ನೀನು? ಆಗೋಗಿ ಮದುವೆ ಯಾರು ಬೇಡ ಅಂತಂದ್ರೆ ಇವಾಗೇನು ಯಾರನ್ನು ಕಾಯ್ಕೊಂಡವ್ರ? ಹೋಗ ಆಗೋಗ ಅವನ್ನೇ ಮದುವೆ. ನಿನ್ನನ್ನು ಇಷ್ಟಪಟ್ಬಿಟ್ಟವನಲ್ಲ ಅವನು, ನನ್ನ ನಂಗೆ ಮದುವೆ ಆಯ್ತಾನೆ. ನಾನೇ ನಿನ್ನ ಹತ್ರ ಆಸೆ ಕೇಳಿದ್ನ, ದುಡ್ಡು ಕೇಳಿದ್ನ, ಒಡವೆ ಕೇಳಿದ್ನ? ಅವನನ್ನ ಮದುವೆ ಆಗ್ಬೇಕು ಅಂತ ಕೇಳಿದ್ನ ಅಷ್ಟೇ ತಾನೇ. ಯಾಕೆ ನಂಗೆ ಇಷ್ಟೊಂದು ಹಿಂಸೆ ಕೊಡ್ತಾ ಇದೆಯಾ? ಹಾಳಾದೊಳೆ, ಮದುವೆ ಆಗಿ ನಾನು ಬೇಡ ಅಂತ ಹೇಳಿದ್ನೇನೆ, ಯಾಕೆ ನಂಗೆ ಈ ಹಿಂಸೆ ಕೊಡ್ತಾ ಇದೆಯಾ? ನನಗೆ ಮದುವೆನೇ ಬೇಡ, ನಾನು ಹಿಂಗೆ ಇರ್ತೀನಿ. ಮಾಡ್ಕೊಳ್ಳೆ ಮದುವೆ, ಯಾರೇ ಬೇಡ ಅಂತಂದ್ರು. ನಿನ್ನ ಅಕ್ಕನಾಗ ಹುಟ್ಟಿರೋ ಪಾಪಕ್ಕೆ ನನ್ನ ಮದುವೆನೇ ಬೇಡ, ನಾನು ಮದುವೆನೇ ಮಾಡ್ಕೊಳಲ್ಲ. ನನ್ನ ನೆಮ್ಮದಿ ಆಗಿರಕ್ ಬಿಟ್ಬಿಡು. ಯಾಕೆ ಎಲ್ಲಾರು ನೆಮ್ಮದಿನೂ ಹಾಳು ಮಾಡ್ತಾ ಇದೆಯಾ ಇಲ್ಲಿ ನೀನು? ಅಕ್ಕನೇ ತಂಗಿ ಜೀವನ ಹಾಳು ಮಾಡ್ತಾಳಲ್ಲ, ಎಷ್ಟು ಹಾಳಿರ್ಬೇಕು ನೀನು. ನೀನ್ ಹಾಳು ಮಾಡ್ತಾ ಇರೋದು, ನಾನಲ್ಲ, ನೀನ್ ಹಾಳು ಮಾಡ್ತಾ ಇರೋದು.
ಏ ಏನದು ಚೈತನ್ಯ, ಸ್ನೇಹ, ಏನದು? ಯಾಕೆ ಇಬ್ರು ಇಷ್ಟು ಜೋರು ಜೋರಾಗಿ ಜಗಳ ಮಾಡ್ತಾಯಿದ್ರಿ?
ತಂದೆ ಅಂತ ಅಂದ್ಕೊಂಡು ನೀನ್ ಇದೆಯಲ್ಲ, ನೀನೊಬ್ಬನ್ ಕರೆಕ್ಟ್ ಆಗಿದ್ದಿದ್ರೆ ಇವತ್ತು ನಾವೇ ಕಿತ್ತಾಡ್ಬೇಕಾಗಿತ್ತು.
ಐ, ಏನದು ಮಾತುಗಳು? ಬಾಯಿ ಮುಚ್ಕೊಂಡು ನಿಂತ್ಕೊಬೇಕು. ಯಾಕೆ ಜಗಳ ಮಾಡ್ತಾ ಇರೋದು? ಹಾಂ,
ಅಲ್ಲಪ್ಪ, ಈ ಹಾಳಾದೋಳು ನಾನು ನೋಡಕ್ ಬಂದಾಗ ಒಪ್ಕೊಂಡೋಗೋರಲ್ಲ ಅವರು ಹರ್ಷ ಡಾಕ್ಟ್ರು, ಅವ್ರನ್ನ ಇವಳು ಮದ್ವೆ ಆಗ್ಬೇಕಂತೆ ಮಾಡ್ತಾಳೆ ಅಂತ ನಾನು ಹೇಳ್ತಾ ಇದ್ರೆ ಏನೇನೋ ಬೈಕ್ ಬಂದಂಗೆ ಮಾತಾಡ್ತಾವಳೆ.
ಇವಳನ್ನ ಕೊಟ್ಟು ಮದುವೆ ಮಾಡ್ಬೇಕಂದ್ರೆ ಮನೆ ದೊಡ್ಡ ಮಗಳಿಗೆ ಮದುವೆ ಆದಮೇಲೆ ಚಿಕ್ಕ ಮಗಳಿಗೆ ಮದುವೆ ಮಾಡೋದು. ಯಾರಾದ್ರೂ ನಗಿಯಲ್ಲ ದೊಡ್ಡ ಮಗಳನ್ನ ಬಿಟ್ಟು ಚಿಕ್ಕ ಮಗಳಿಗೆ ಮದುವೆ ಮಾಡಿದ್ರೆ? ಹಾಂ, ಬಾಯಿ ಮುಚ್ಕೊಂಡಿರ್ಬೇಕು. ನಾನೆಲ್ಲ ನೀನು ಬದಲಾಗಿದ್ಯಾ ಅಂತ ಅನ್ಕೊಂಡೆ, ಬದಲಾಗಿಲ್ಲ, ಅದ್ಗೆಟ್ಟೋಗಿದ್ಯಾ ನೀನು.
ನನಗೆ ಅದೆಲ್ಲ ತಿಳಿದು ನಾನು ಅವನನ್ನೇ ಮದುವೆ ಆಗ್ಬೇಕು, ಇಲ್ಲ ಅಂತಂದ್ರೆ ನಾನಂತೂ ಬದುಕಿರಲ್ಲ ಅಂದ್ರೆ ಬದುಕಿರಲ್ಲ ಅಷ್ಟೇ.
ಆ ಹುಡುಗನ ಒಪ್ಪವನ ನಿನ್ನ? ಒಪ್ಪವನ ನಿನ್ನ?
ಆ ಹುಡುಗನ ಒಪ್ಪಿಲ್ಲಂತೆ.
ಆ ಹುಡುಗನ ಒಪ್ತಿದ್ದು ಹೆಂಗೆ ಮದುವೆ ಆಗಕ್ಕತ್ತದೆ? ಹೆಂಗೆ ಮದುವೆ ಆಗಕ್ಕತ್ತದೆ ಹೇಳು.
ಅದೆಲ್ಲ ತಿಳಿದು ನಾನೇ ಮದುವೆ ಆಗ್ಬೇಕು ಅವನನ್ನ, ನಾನೇ ಮದುವೆ ಆಗ್ಬೇಕಷ್ಟೇ.
ಸರಿ, ಬಾಯಿ ಮುಚ್ಕೊಂಡಿರ್ಬೇಕು. ತಾತನ ಬರಲಿ, ತಾತನ ಕಿವಿಗೆ ಈ ವಿಷಯ ಹಾಕಿ ಆಮೇಲೆ ಇದ್ರ ಬಗ್ಗೆ ಯೋಚನೆ ಮಾಡೋಣ. ನೀನು ಸುಮ್ಮ ಸುಮ್ಮನೆ ಮನೆಗೆ ಇಲ್ದಿದ್ದೆಲ್ಲ ಮಾತಾಡಿದ್ದೆ ಅಂದರೆ ಬೀಳ್ತವೆ ಏಟುಗಳು ನಿಂಕ. ನಿನ್ನ ಯಾರು ಇಲ್ಲಿ ಬಾ ಅಂತ ಹೇಳಿದ್ವು? ಅಲ್ಲೇ ಇದ್ದು ಅಧ್ವಾನ ಆಗಿ ಅಡುಪಾಲಾಗಿತ್ತಲ್ಲ, ಹಂಗೆ ಸಾಯ್ಬೇಕಾಗಿತ್ತು. ಇಲ್ಲಿ ಯಾರು ನಿನ್ನ ಬಾ ಅಂತ ಹೇಳಿದ್ವು?
ಯಾರನ್ನ ಮದುವೆ ಮಾಡ್ಕೊಂಡು ಹೋಗ್ಲಿ, ಈ ಮನೆಗೆ ಮಾತ್ರ ನೆಮ್ಮದಿ ಬೇಕಷ್ಟೇ. ಇವಳು ಯಾರನ್ನ ಮದುವೆ ಆಗಲಿ, ಆ ಹರ್ಷನ ಮದುವೆ ಆಗಲಿ, ಇಲ್ಲ ಅವರಪ್ಪನ ಮದುವೆ ಆಗಲಿ, ನನಗೇನಾಗಬೇಕು? ಎಲ್ಲರ ಮೇಲೂ ಜಗಳ ಕೋತಾಳಪ್ಪ, ಒಬ್ಬರ ಮೇಲೆ ಬಿಡ್ತಾ ಇಲ್ಲ, ಎಲ್ಲರ ಮೇಲೂ ಜಗಳ ಜಗಳ ಜಗಳ. ಹ್ಞೂ ಅಬ್ಬ, ನಿನ್ ಕಾಲ್ಗನ ಬೀಳ್ತೀನಪ್ಪ, ನಾನೇ ಮದುವೆ ಆಗ್ಬೇಕಪ್ಪ ಹುಡುಗನ್ನ. ಮಾಡ್ಕಣಿಯ ಬಾಯಿ ಮುಚ್ಕೊಂಡಿರ್ಬೇಕು, ಕತ್ತಿಸ್ಬಿಡ್ತೀನಿ ನೋಡ್ಕ, ಸತ್ತೋಗ್ಬಿಡ್ಬೇಕು ಹಂಗೆ ಹಾಳಾಗಿ ದರಿದ್ರ ತಕೊಂಬಂದು. ಮಾಡ್ಕಣಿಯ ಬಾಯಿ ಮುಚ್ಕೊಂಡಿರುವ.
ಆ ಹುಡುಗನ ಒಪ್ಪವನ? ನನ್ನ ಹತ್ರ ಕರೆಕ್ಟಾಗಿ ಹೇಳು, ನಾನು ತಾತನ ಹತ್ರ ಮಾತಾಡ್ತೀನಿ.
ಇಲ್ಲ, ಹುಡುಗನು ಒಪ್ಪಿಲ್ಲ, ನಾನು ಆ ಹುಡುಗನ ಹತ್ರ ಏನು ಹೇಳಿಲ್ಲ.
ಮತ್ತೆ ಇನ್ನೆಂಗಿದು? ಇನ್ನೆಂಗೆ? ಹಾಂ, ಇನ್ನೆಂಗಿದು? ಆ ಹುಡುಗನ ಹತ್ರ ಯಾವ ಮಕ ಇಟ್ಕೊಂಡೋಗಿ ಮಾತಾಡೋಣ ನಾವು?
ಚೈತನ್ಯ ಮದುವೆ ಆಗಲ್ಲ ಅಂತ ಹೇಳ್ಬೇಕು. ಹೇಳಿದ್ರೆ ಆ ಹುಡುಗನ್ ನನ್ನನ್ನೇ ಮದುವೆ ಆಗ್ತಾನೆ.
ಇದೆ ಅಂತ ಕತೆ ಆಯಿತು. ಹಾಂ.
ಅಪ್ಪ ಆಯ್ತು ಬಿಡು, ಆಯಿತು, ನಾನು ಆಗಲ್ಲ ಅಂತ ಹೇಳ್ತೀನಿ ಆಯಿತಾ? ಅಣ್ಣನ ಕಿವಿಗೆ ಈ ವಿಷಯ ಹಾಕ್ಬೇಕು, ಅಣ್ಣನ ಬಾಯಿಂದ ಏನು ಬರ್ತೈತೋ ನೋಡಬೇಕು. ಆ ಹುಡುಗನ ಕರೆಸ್ತಾನೆ, ಅಣ್ಣ ಕರೆಸ್ತಾನೆ, ಕೇಳ್ತಾನೆ. ಅವಾಗ ಇವಳೆದ್ರುಗನೆ ಮಾತಾಡಿದ್ರೆ ಆಯಿತು ಆಯಿತಾ? ಅವಳೇನೋ ಇಷ್ಟಪಟ್ಬಿಟ್ಟವಳೆ, ಮಾಡ್ಕೊಳ್ಳಿ. ಇನ್ನು ಅವಳು ನೆಮ್ಮದಿಯಾಗಿದ್ರೆ ನಾವು ನೆಮ್ಮದಿಯಾಗಿದ್ದಂಗೆ ತಾನೇ, ಇನ್ನೇನು ಬೇಕಪ್ಪ ನಮ್ಕ? ಹಾಂ.
ಸರಿ, ಅಳ್ಬೇಡ, ನಿಲ್ಸು, ಕಣ್ಣೀರು ನಿಲ್ಸು, ಕಣ್ಣೀರು ನಿಲ್ಸು. ಮಾತಾಡಿದ್ರೆ ಆಯ್ತು ತಾತನ ಹತ್ರ.
ನಿಲ್ಸು ಕಣ್ಣೀರು, ನಿಲ್ಸು ಕಣ್ಣೀರು.
ಸರಿ, ತಾತನ ಬರಲಿ, ನಾನು ಮಾತಾಡ್ತೀನಿ ಇರು.
ಬೈಲಿ ಕೂತ್ಕೊ, ಬೈಲಿ ಬಾಯಲ್ಲಿ ಕೂತ್ಕೊಬೇಕು ಬಂದು. ಸುಮ್ಮನೆ ಇರಬೇಕು. ನೀನು ಇಷ್ಟಪಟ್ಟಿದ್ಯಾ ತಾನೇ, ನೀನೇ ಮಾಡ್ಕಣಿಯ, ಸುಮ್ಮನೆ ಇರು. ಅದಕ್ಕೆಲ್ಲ ರಾಧಾಂತ ಮಾಡೋದ್ಯಾಕ? ಎಲ್ಲರ ಮೇಲೂ ಜಗಳ ಮಾಡೋದ್ಯಾಕ? ಜಗಳ ಮಾಡಿದ್ರೆ ಏನು ದಕ್ಕಲ್ಲ, ಪ್ರೀತಿಯಿಂದನೇ ಜಗತ್ತನ್ನೇ ಗೆಲ್ಬೋದು. ಬಾಯಿ ಮುಚ್ಕೊಂಡಿರ್ಬೇಕು. ಇವಾಗ ನೀನು ಹೇಳಿದ್ಯಲ್ಲ ನಿಂಗೆ ಇಷ್ಟ ಇಲ್ಲ ಅಂತೇಳು, ಆ ಹುಡುಗ ನಾನು ಮದುವೆ ಆಗ್ತಾನಂತ, ನಿಂಗೋಸ್ಕರ ನಾನು ಅದೇ ಕೆಲಸನೇ ಮಾಡ್ತೀನಿ ಆಯಿತಾ? ನನಗೆ ಮದುವೆ ಆಗಬೇಕು, ಒಬ್ರ ಮನೆಗೆ ಹೋಗಬೇಕು, ಅಲ್ಲಿರಬೇಕು ಅನ್ನೋದು ನನಗೆ ಇಷ್ಟ ಇಲ್ಲ. ನಾನು ಇಲ್ಲೇ ಇರಬೇಕು ಅಂತ ಆಸೆ ಪಡೋಳು. ಸುಮ್ಮನೆ ಇರಬೇಕು, ಬೇಜಾರು ಮಾಡ್ಕೊಂಡು ಕುಡ್ದು. ಕೂದಲು ಬೇರೆ ಕಟ್ ಮಾಡಿ ಸತ್ತಿದ್ಯಾ, ಕೂದಲೇ ಇರೋದು ಲಕ್ಷಣ. ಸುಮ್ಮನೆ ಇರು, ಅಳಬಾರ್ದು. ಯಾಕೆ ಅಳ್ತಾ ಇರೋದು ನೀನು? ಸುಮ್ಮನೆ ಇರು, ಅಳ್ಕೊಟ್ಟು ಸುಮ್ಮನೆ ಇರು. ನೀನೇನೋ ಆ ಹುಡುಗನ ಮದುವೆ ಆಗಬೇಕು ಅಷ್ಟೇ ತಾನೇ, ಮಾಡ್ಕೊಂಡಿರೋ, ಸುಮ್ಮನೆ ಇರು, ಅಳ್ಬಾರ್ದು. ನಾನು ಅಣ್ಣ ಹತ್ರ ಮಾತಾಡ್ತೀನಿ, ಸುಮ್ಮನೆ ಇರು. ತಾತನು ಒಪ್ಪಲ್ಲ. ನಾನು ಒಪ್ಪಿಸ್ತೀನಿ, ಸುಮ್ಮನೆ ಇರು, ನಾನು ಒಪ್ಪಿಸ್ತೀನಿ. ಅಳ್ಬಾರ್ದು, ಜಗಳ ಮಾಡೋದು ರಗಳೆ ಮಾಡೋದು ಅದೆಲ್ಲ ಮಾಡಬಾರ್ದು, ಸುಮ್ಮನೆ ಇರಬೇಕು. ಅಳ್ಕೂಡ್ದಂದ್ರೆ ಅಳ್ಕೂಡ್ದು. ಇವಾಗ ಅಣ್ಣ ಬರೋ ಟೈಮ್ ಆಯಿತು, ನಾನೇ ಮಾತಾಡ್ತೀನಿ, ಸುಮ್ಮನೆ ನೀನು ನನ್ನ ಜೊತೆಗಿರಿಯಾ? ನಾನೇ ಅಣ್ಣ ಹತ್ರ ಮಾತಾಡ್ತೀನಿ, ಅಣ್ಣ ಹಿಂಗೆ ಹಿಂಗೆ ಅವಳು ಇಷ್ಟಪಟ್ಟವಳೆ, ಅವಳನ್ನೇ ಮಾಡೋಣ ಅಂತ ನಾನೇ ಹೇಳ್ತೀನಿ. ಅಳ್ಬಾರ್ದು, ಸುಮ್ಮನೆ ಇರು. ಇವಾಗಿನ ಕಾಲದಾಗ ಪ್ರೀತಿ ಪ್ರೇಮ ಅಂತ ಹಿಂದೆ ಹೋಗೋ ಬದಲು ಹಿಂಗೆ ಬಂದು ಕೇಳ್ತಾ ಇದೆಯಲ್ಲ, ಹಾಂ, ಅದು ಖುಷಿ ಪಡಬೇಕು, ಸುಮ್ಮನೆ ಇರಬೇಕು. ದೊಡ್ಡವರವರೇ ಏನೋ ಮಾಡ್ತಾರೆ, ಸುಮ್ಮನೆ ಇರು. ಇದ್ರಾಗ ಮುಳುಗೋಗಿರೋದೇನಿಲ್ಲ.
ಅಮ್ಮನ ಒಪ್ಪಲ್ಲ. ನಾನು ಹೇಳ್ತಾ ಇದ್ದೀನಿ ತಾನೇ ಎಲ್ಲರನ್ನೂ ಒಪ್ಪಿಸ್ತೀನಿ ಅಂತ. ಏನು ಮಾತಾಡ್ತಾ ಇದ್ದೆ ಚೈತನ್ಯ? ಆವಾಗಿಂದ ನಾನು ಕೇಳಿಸ್ಕೊಂತಾನೆ ಇದ್ದೀನಿ. ಇನ್ನೇನು ಮಾಡೋದು ಸಾವಿತ್ರಮ್ಮ? ಹಾಂ, ಅಕ್ಕನಂತಂದರೆ ಎರಡನೇ ತಾಯಿ ಸಮಾನ ಅಂತ ನೀವೇ ಯಾವಾಗಲೂ ನಂಗೆ ಹೇಳ್ತಾ ಇರ್ತೀರ. ಹಾಂ, ಇನ್ನು ನಾನು ಆ ಸ್ಥಾನನ ಬಿಟ್ಕೊಡಕತ್ತೈತೆ ಸಾವಿತ್ರಮ್ಮ? ಹಂಗಂತ ಹೇಳ್ಬಿಟ್ಟು ಅವಳು ಖುಷಿಯಾಗಿದ್ರೇ ನಮಗೂ ಖುಷಿಯಲ್ಲ ಸಾವಿತ್ರಮ್ಮ. ಇನ್ನು ಅವಳು ಬೇಜಾರು ಪಟ್ಕೊಂಡ್ರೆ ನಾವು ಖುಷಿಯಾಗಿದ್ರೆ ಏನು ಚೆನ್ನಾಗಿರ್ತೈತೆ? ಹಾಂ, ಹಂಗಂತೇಳಿ ಆ ಹುಡುಗನು ಒಪ್ಪಿದ್ರೆ ಸರಿ ಹೋಯ್ತಮ್ಮ. ಒಪ್ಪಿಲ್ಲ ಅಂತಂದರೆ ಏನು ಮಾಡೋದು? ಅಣ್ಣನ ಕೇಳ್ತೀನಿ, ಅಣ್ಣನ ಏನು ಮಾಡ್ತಾನೋ ನೋಡೋಣ. ಅಕ್ಕ ಅನ್ನೋಳು ಎರಡನೇ ತಾಯಿನೇ ಸರಿ, ಆದರೆ ನಂಗೆ ಯಾಕೋ ಸರಿ ಅನಿಸ್ತಾ ಇಲ್ಲಮ್ಮ. ಇಲ್ಲ ಸಾವಿತ್ರಮ್ಮ, ಅವಳು ಯಾಕೋ ಜಾಸ್ತಿ ಹಚ್ಕೊಂಬಿಟ್ಟಿದ್ದಂಗೆ ಅವಳೆ. ಇರಲಿ, ನಾನು ಅಣ್ಣ ಹತ್ರ ಒಂದು ಮಾತು ಮಾತಾಡ್ತೀನಿ. ಸರಿ ನಮ್ಮ, ಆಯಿತು, ನಿನ್ನ ಧೈರ್ಯ. ಸಾವಿತ್ರಮ್ಮನ ಹೊಡೆದವಳು ನನ್ನನ್ನ. ಎಲ್ಲ ಕೇಳಿಸ್ಕೊಂತ ಇದ್ದೆ. ನಾನೇ ನಿದ್ದೆ ಮಾಡ್ತೀನಿ ಅನ್ಕೊಂಡ? ನಿನ್ನಂತ ರಾಕ್ಷಸಿ ಹತ್ರ ನಿದ್ದೆ ಮಾಡಕತ್ತೈತ ನಾನು? ಹಾಂ, ನೀನು ಏನೇನು ಮಾತಾಡ್ತಾ ಇದೀಯ ಅಂತ ಎಲ್ಲ ಕೇಳಿಸ್ಕೊಂತ ಇದ್ದೀನಿ. ನೀನೇನು ಕಡಿಮೆ ಆದ ಆಸಾಮಿ ಅಲ್ಲ ನೀನು.
ಮುಂದುವರಿಯುವುದು.